ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡ್ ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ಕಲಿಯುಗದಲ್ಲಿ ಅಮೃತ, ಈ ಅಮೃತದಿಂದ ನಮಗೆ ಅನೇಕ ರೀತಿಯ ಕಾಯಿಲೆಗಳು, ಅನೇಕ ರೀತಿಯ ನೋವುಗಳು ನಿವಾರಣೆ ಮಾಡೋ ಶಕ್ತಿ ಈ ಒಂದು ಗಿಡಕ್ಕಿದೆ. ಇದು ಪ್ರತಿಯೊಬ್ಬರು ಬೆಳೆಸ್ಕೋಬೇಕು. ಬೆಳೆಸ್ಕೊಳ್ಳೋಕ್ಕೆ ಆಗಲ್ಲ ಅಂದರೆ ಅಲ್ಪ ಸ್ವಲ್ಪ ಜಾಗದಲ್ಲಿ, ಮನೆ ಹತ್ರ ಜಾಗ ಇದ್ದರೆ ಅದರಲ್ಲಿ ಈ ಗಿಡಗಳನ್ನು ಹಾಕಿ ಬೆಳೆಸಿ ಇದರಲ್ಲಿ ಬರುವಂತಹ ಕಾಯಿಗಳನ್ನು ಸೇವನೆ ಮಾಡೋದು ಬಹಳ ಉತ್ತಮ. ಅದರಲ್ಲೂ ಕಾಯಿ ಒಂದೇ ಅಲ್ಲ, ಈ ಸೊಪ್ಪು ಸಹ ನಾವು ಈ ಗ್ರೀನ್ ಟೀ ಅಂತಾರಲ್ಲ, ಆ ಗ್ರೀನ್ ಟೀ ಬದಲು ಈ ಸೊಪ್ಪಲ್ಲಿ ಕಷಾಯ ತಯಾರಿಸ್ಕೊಂಡು ಅದಕ್ಕೆ ಸ್ವಲ್ಪ ಕರಿಮೆಣಸು, ಸ್ವಲ್ಪ ಬೆಲ್ಲ ಹಾಕಿ ಇದನ್ನು ಸೇವನೆ ಮಾಡ್ತಾ ಬಂದರೆ ಅತಿ ಹೆಚ್ಚು ರೆಸಿಸ್ಟೆಂಟ್ ಪವರ್, ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ ನಮಗೆ. ಇಂತಹ ಒಂದು ಪ್ರಕೃತಿಯಲ್ಲಿ ಸಿಕ್ಕುವಂತಹ ಹಣ್ಣುಗಳು, ಕಾಯಿ ಮತ್ತು ಈ ಎಲೆ, ಈ ತೊಗಟು ಪ್ರತಿಯೊಂದು ಸಹ ನಮಗೆ ಅನುಕೂಲಕರ. ಈ ಸೊಪ್ಪನ್ನು ನೋಡಿ, ಕಾಯಿ ಸಿಕ್ಕಲಿಲ್ಲ ನಮಗೆ, ಸೊಪ್ಪು ವರ್ಷವಿಡೀ ಸಿಗುತ್ತೆ. ಈ ಸೊಪ್ಪನ್ನು ನಾವು ಈ ಥರ ಸೇವನೆ ಮಾಡ್ಬೋದು. ಇದನ್ನು ಆಮ್ಲ ಅಂತಾರೆ, ಬೆಟ್ಟನಲ್ಲಿಕಾಯಿ ಅಂತಾರೆ, ಆಯಾ ಪ್ರಾಂತ್ಯಗಳಲ್ಲಿ ಏನಂತ ಕರೀತಾರೆ ಅಂತ ತಾವುಗಳೇ ಡಿಸೈಡ್ ಮಾಡಿ. ಇದು ನಮಗೆ ಕಲಿಯುಗದಲ್ಲಿ ಸಂಜೀವಿನಿ. ನಮ್ಮ ಪ್ರಾಣ ವಾಯುವನ್ನು, ಪ್ರಾಣವನ್ನು ನಿಲ್ಲಿಸುವ ಶಕ್ತಿ, ಕಾಪಾಡೋ ಶಕ್ತಿ ಈ ಒಂದು ಬೆಟ್ಟನೆಲ್ಲಿಕಾಯಿಗಿದೆ. ಪ್ರತಿಯೊಂದಕ್ಕೂ, ನಿಮ್ಮ ತಲೆಗೆ ಡೈ ಆಗಲಿ, ನಿಮ್ಮ ಪ್ರತಿಯೊಂದಕ್ಕೂ ಇದು ಅನುಕೂಲಕರ. ಆದ್ದರಿಂದ ಇದನ್ನು ಯಾವುದೇ ಕಾರಣಕ್ಕೆ ನೆಗ್ಲೆಕ್ಟ್ ಮಾಡಬೇಡಿ. ದಯವಿಟ್ಟು ಇದನ್ನು ಯಾವುದೋ ಮುಖಾಂತರ ಸೇವನೆ ಮಾಡ್ತಾ ಬಂದರೆ ನಮ್ಮ ದೇಹಕ್ಕೆ ಬೇಕಾದ ಎಲ್ಲ ಅಂಶಗಳು, ಪೋಷಕಾಂಶಗಳು, ಎಲ್ಲ ಅಂಶಗಳನ್ನು ನೀಡುವ ಶಕ್ತಿ ಈ ಒಂದು ಬೆಟ್ಟನೆಲ್ಲಿಕಾಯಿಗಿದೆ. ಬೆಟ್ಟನೆಲ್ಲಿಕಾಯಿ ಗಿಡ ಮರಕ್ಕಿದೆ ಸ್ನೇಹಿತರೆ. ಅದರಿಂದ ಪ್ರತಿಯೊಬ್ಬರು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಲಿ, ಎಲ್ಲರೂ ಪ್ರತಿಯೊಬ್ಬರು ನೋಡಲಿ, ಅವ್ರವ್ರ ಮನೆಗೆ ಅವರೇ ಇದ್ದಾರೆ. ನಮಸ್ಕಾರ ಸ್ನೇಹಿತರೆ.